Ninagagi ಧಾರಾವಾಹಿ ಕಲರ್ಸ್ ಕನ್ನಡದಲ್ಲಿ ಸಾಕಷ್ಟು ದಿನಗಳಿಂದ ಪ್ರಸಾರ ಆಗ್ತಾ ಇದ್ದು, ಸೊ ಎಲ್ರಿಗೂ ಕೂಡ ಬಹಳ ಅಚ್ಚುಮೆಚ್ಚು. ಅದರಲ್ಲೂ ಕೂಡ ಯಾವುದೇ ಪಾತ್ರ ಆದರೂ ವಿಲನ್ ಅಂತ ಹೇಳಿ ಬಂದಾಗ ಜನರಿಗೆ ಸಿಟ್ಟು ಬರ್ಸೋದು, ಸೊ ಅವ್ರನ್ನ ಅವ್ರು ಹಿನ್ ಅವರನ್ನ ಹೊರಗಡೆ ಎಲ್ಲಾದ್ರೂ ನೋಡಿದ್ರು ಕೂಡ ಇವರೇ ಅಲ್ವಾ ವಿಲನ್ನು, ಇವ್ರು ಎಷ್ಟು ಇರಿಟೇಟ್ ಮಾಡ್ತಾರಪ್ಪ ಪಾಪ ಅಂತೆಲ್ಲ ಅನ್ಸೋದು ಸಾಕಷ್ಟು ಜನರಿಗಿದೆ. ಸೊ ಅದರಲ್ಲೂ ninagaagi ಧಾರಾವಾಹಿಯ ರಾಣಾ ಅನ್ನುವ ಪಾತ್ರವನ್ನು ನೋಡಿ ಸಾಕಷ್ಟು ಜನರಿಗೆ ಸಿಟ್ಟು ಬರೋದಿದೆ. ಇವತ್ತು ನಾವು ninagaagi serial ಸೆಟ್ಟಲ್ಲಿದ್ದೀವಿ. ರಾಣಾ ಪಾತ್ರದ ಪ್ರದೀಪ್ ಅವ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತಾಡ್ಸೋಣ. ಹಾಯ್, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಆ, ಪ್ರದೀಪ್ ಅವರೇ, ಫಸ್ಟ್ ಆಫ್ ಆಲ್ ninagaagi ಅನ್ನುವಂಥ ಧಾರಾವಾಹಿ ಜೊತೆಗೆ ಈ ರಾಣಾ ಪಾತ್ರ ಎಷ್ಟು ಸ್ಪೆಷಲ್ ಅಂತ ಹೇಳೋದ್ಕಿಂತ ನಿಮ್ಗೆ ಆಕ್ಟ್ ಮಾಡೋದು ಎಷ್ಟು ಕಷ್ಟನಾ ಈಸಿನಾ ಏನ್ ಅನ್ಸುತ್ತೆ?
ನಾನು ಯೂಶ್ವಲಿ ಇದುವರೆಗೂ ನೆಗೆಟಿವ್ ಪಾತ್ರ ಮಾಡೇ ಇಲ್ಲ. ನಾನು ಆಲ್ಮೋಸ್ಟ್ ಟೆನ್ ಇಯರ್ಸ್ ಆದಮೇಲೆ ಟೆಲಿವಿಷನ್ಗೆ ಬರ್ತಾ ಇರೋದು.
ಹ್ಮ್
ಸೊ ಟೆನ್ ಇಯರ್ಸ್ ಆದಮೇಲೆ ಇದ್ರ ಹಿಂದೆ ನಾನು ಯೂಶ್ವಲ್ ಆಗಿ ಹೀರೋನೇ ಮಾಡಿದ್ದಿದ್ದು, serial ಆಗಿರ್ಬೋದು ಅಥವಾ ಸಿನಿಮಾ ಆಗಿರ್ಬೋದು. ಸೊ ಈ ಪಾತ್ರ ನನಗೆ ಬಂದಾಗ ನಾನು I was I was like no, I can't do negative ಅಂತ ಹೇಳಿ.
ಹ್ಮ್
ಬಟ್ ಸ್ಟಿಲ್ ಡೈರೆಕ್ಟರ್ ಸರು ನೀವು ತುಂಬ ಚೆನ್ನಾಗಿ ಕ್ಯಾರೆಕ್ಟರ್ಗೆ ಆ್ಯಪ್ಟ್ ಆಗ್ತೀರಾ, ಚೆನ್ನಾಗಿದೆ, ಅಂದರೆ ಒಂದು ಹೀರೋ ಲೆವೆಲ್ ಅಷ್ಟು ಒಂದು ಕೆಪಾಸಿಟಿ ಇದೆ ಕ್ಯಾರೆಕ್ಟರ್ಗೆ, it's not so like normal ಆಗಿ ಬೇರೆ ಥರ ವಿರಲ್ ವಿಲನ್ ಅಲ್ಲ ಅಂತ ಹೇಳಿ ಹೇಳಿ ಕನ್ವಿನ್ಸ್ ಮಾಡಿದರು. ಸೊ ಆಡಿಷನ್ ಎಲ್ಲ ಆದಮೇಲೆ then ನನಗೊಂದು ಖುಷಿ ಆಯಿತು, ಲೈಕ್ ತುಂಬ ಸ್ಟೈಲಿಶ್ ಆಗಿದೆ ಪಾತ್ರ, ತುಂಬ ವೇರಿಯೇಷನ್ಸ್ ಇದೆ ಪಾತ್ರದಲ್ಲಿ, ತುಂಬ ಚಾಲೆಂಜಸ್ ಇದೆ. So I am enjoying it. ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ನಾನು ಖುಷಿಪಟ್ಟು ವಿಲನ್ ಪಾತ್ರನ ಮಾಡ್ತೀನಿ ಅಂತ ಹೇಳಿ.
ಹ್ಮ್
But there is no complaints, I am loving it.
Okay, ಈಗ ವಿಲನ್ ಪಾತ್ರ ಅಂತ ಹೇಳಿ ಬಂದಾಗ ಒಂದಷ್ಟು ನಿಮ್ಗಿರುತ್ತೆ, ವಿಲನ್ ಮಾಡ್ಬೇಕಾ, ಜನ ನನ್ನನ್ನು ಇಷ್ಟಪಡ್ತಾರಾ, ಅಥವಾ ಈ ಹೀರೋ ಅಂತ ಬಂದಾಗ ಪಾಸಿಟಿವ್ ಕಮೆಂಟ್ಸು, ಪಾಸಿಟಿವ್ ಅವ್ರಿಗೆ ಪ್ರೀತಿ ಸಿಗೋದು ಮತ್ತೆ ಒಪಿನಿಯನ್ ಎಲ್ಲ ಪಾಸಿಟಿವ್ ಆಗೇ ಇರುತ್ತೆ.
ಹೌದು,
ನಿಮಗೆ ವಿಲನ್ ಪಾತ್ರ ಮಾಡಬೇಕಾದ್ರೆ ಏನಾದರೂ ಭಯ ಇತ್ತಾ ಅಥವಾ ಮಾಡ್ಬೇಕಾ ಬೇಡವಾ ಅನ್ನೋ ಅಂತ ಸೆಕೆಂಡ್ ಥಾಟ್ ಇತ್ತಾ? ಹೇಗಿದನ್ನು ಒಪ್ಕೊಂಡ್ರಿ?
ಸೇಮ್ ಎಕ್ಸಾಕ್ಟ್ಲಿ ನೀವು ಹೇಳ್ದಾಗೇನೆ ನನಗೆ ಇದಕ್ಕಿಂತ ಮೊದಲೇ ಒಂದು ಮೂರ್ನಾಲ್ಕು ಆಫರ್ಸ್ ಬಂದಿತ್ತು ವಿಲನ್ಗೆ. ಇದೇ ಭಯಕ್ಕೋಸ್ಕರ ನಾನು ಮಾಡಿರಲಿಲ್ಲ, ಯಾಕಂದರೆ ನಾನು ಮೊದಲು ಹೀರೋ ಆಗಿ ಮಾಡಿದ್ದೆ, ಜನಗಳು ತುಂಬ ಇಷ್ಟಪಟ್ಟಿದ್ರು. ಈಗ ವಿಲನ್ ಆಗಿ ಮಾಡಿದ ಕೂಡಲೇ ಆಫ್ಟರ್ ಟೆನ್ ಇಯರ್ಸ್ ಹೇಗೆ ಎಕ್ಸೆಪ್ಟ್ ಮಾಡ್ತಾರೋ ಏನೋ, ಆಮೇಲೆ ತುಂಬ ಭಯ ಇತ್ ಇದ್ದೇ ಇತ್ತು. Because ನನಗೆ ಯಾವತ್ತೂ ನೆಗೆಟಿವ್ ಮಾಡಿರಲಿಲ್ಲ ನಾನು. But I took it as a challenge because ಫ್ಯಾಮಿಲಿಯವರು ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ನಾನು ಕಲರ್ಸ್ ಕನ್ನಡ ಅಂದಿರೋದ್ರಿಂದ Colors Kannada is one of the top channels. So ಅಲ್ಲಿ ವರ್ಕ್ ಮಾಡೋದೇ ಒಂದು ಅಪಾರ್ಚುನಿಟಿ, ಒಂದು ಆನರ್. ಸೊ ನಾನು ಓಕೆ ಅಂತ ಹೇಳಿ ಅಕ್ಸೆಪ್ಟ್ ಮಾಡಿದ್ದೀನಿ. ಬಟ್ ನನಗೆ ಆ ರೀತಿ ಯಾರೇ ಒಬ್ಬರು ನೆಗೆಟಿವ್ ಆಗಿ ನನಗೆ ಕಮೆಂಟ್ ಅಂದರೆ ಆ ರೀತಿ ಒಂದು ಆ, ದ್ವೇಷ ಆ ರೀತಿ ಯಾರು ನನಗೆ ಬಂದ್ಬಿಟ್ಟು ನೋಡಿ ಅಥವಾ ಮಾತಾಡ್ಸಿಲ್ಲ. ಬಂದವರೆಲ್ಲ ನನಗೆ ಹೇಳೋದು, ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ, ನಿಮ್ಮ ಸ್ಟೈಲಿಶ್ ಆಗಿದ್ದೀರಾ, ನಿಮ್ಮ ಕಾಸ್ಟ್ಯೂಮ್ಸ್ ತುಂಬ ಚೆನ್ನಾಗಿದೆ, ಆ, ನಿಮ್ಮ ಮಾಡ್ಯುಲೇಷನ್ನು, ವಾಯ್ಸು. ಸೊ ಈ ರೀತಿ ಆಲ್ವೇಸ್ ಪಾಸಿಟಿವ್ ಆಗೇ ಮಾತಾಡ್ತಾರೆ ಬಿಟ್ಟರೆ, ಸೊ ನನಗೆ ಆ ರೀತಿ ಒಂದು ನೆಗೆಟಿವ್ ಆಗಿ ತುಂಬ ಜನ ಮಾತಾಡಿ ನನ್ನ ಒಂದು ಮನಸ್ಥಿತಿನ ಕುಗ್ಸೋವಂಥದ್ದು ಯಾವುದು ಏನೂ ಆಗಿಲ್ಲ ಇದುವರೆಗೂ.
ಹ್ಮ್ Okay, ರಾಣ ಪಾತ್ರಕ್ಕೆ ಏನ್ ಪ್ರಿಪ್ರೇಷನ್ಸ್ ಅನ್ನ ಮಾಡ್ಕೊಂಡ್ರಿ?
So I'm very happy. ಹಾಂ,
ಜೊತೆಗೆ ಆ ಪಾತ್ರವನ್ನ ಆ ಡೈಲಾಗ್ಸ್ ಆಗಿರ್ಬೋದು, ಮತ್ತೆ ಆ ಪ್ಲಾನಿಂಗ್ ಪ್ಲಾಟಿಂಗ್ ಮಾಡೋದಾಗಿರ್ಬೋದು, ಸೊ ಅದ್ರ ಬಗ್ಗೆ ಎಲ್ಲ ಏನ್ ಏನು ಹೋಮ್ವರ್ಕ್ ಇತ್ತ, ಅಥವಾ ಹೀರೋ ಆಗಿ ಮಾಡಿದವರಿಗೆ ವಿಲನ್ ಅನ್ನುವಂಥ ಪಾತ್ರ ಮಾಡೋದು ಎಷ್ಟು ಕಷ್ಟ ಅಂತ?
ಓಕೆ. ನಾನು ಯೂಶ್ವಲ್ ಆಗಿ ಹೇಳ್ದಾಗೇನೆ ಡೈರೆಕ್ಟರಿಂದನೇ ನಾನು ಇದನ್ನ ಒಪ್ಕೊಂಡಿದ್ದು, because ಅವರು ನನಗೆ ತುಂಬಾ ಫೋರ್ಸ್ ಮಾಡಿದರು, ನೀವು ತುಂಬ ಚೆನ್ನಾಗಿ ಸೂಟ್ ಆಗ್ತೀರಾ ಅಂತ ಹೇಳಿ. ಸೊ ವಾ ಸ್ವಲ್ಪ ವಾಯ್ಸ್ ಮಾಡ್ಯುಲೇಷನ್ ನಾನು ಕಾನ್ಸಂಟ್ರೇಟ್ ಮಾಡಿದೆ, ವಾಯ್ಸ್ನ ಬೇಸ್ ಇನ್ನೊಂದು ಸ್ವಲ್ಪ ಇನ್ಕ್ರೀಸ್ ಮಾಡಿದೆ. ಮತ್ತು ಕಾಸ್ಟ್ಯೂಮಲ್ಲಿ ನಾನು ತುಂಬಾ ಆಟ ಆಡಿದ್ದೀನಿ. ಅಂದರೆ ಲೈಕ್ ಏನೋ ಒಂದು ಸ್ವಲ್ಪ ರಿಚ್ ಗಾಯ್ ಕಾಸ್ಟ್ಯೂಮ್ ಆಗಿರ್ಬೋದು, ನನ್ನ ಸ್ಟೈಲಿಶ್ ಅಂದರೆ ನನ್ನ ನಾನು ಎಷ್ಟು ಸ್ಟೈಲಿಶ್ ಆಗಿದ್ದೀನಿ ಅಂತ ತೋರಿಸೋ ಅಂಥ ಕ್ಯಾರೆಕ್ಟರ್ ಇದು. ಸೊ ಪ್ರತಿಯೊಂದು ಸೀನಲ್ಲೂ ನಾನು ಬೇರೆ ಬೇರೆ ರೀತಿಯೇ ಕಾಸ್ಟ್ಯೂಮ್ ಹಾಕ್ತೀನಿ. ಇದುವರೆಗೂ ಸಹ ನಾನು ಒಂದು ಕಾಸ್ಟ್ಯೂಮನ್ನು ರಿಪೀಟ್ ಮಾಡಿಲ್ಲ. ಸೊ ನಾನು ಹತ್ತು ವರ್ಷ ಆದಮೇಲೆ ಬಂದಿರೋದ್ರಿಂದ I want to create some kind of a trend that like ಏನೋ ವಿಲನ್ಸು ಸಹ ಹೀರೋ ಲೆವೆಲ್ಲಿಗೆ ಅಥವಾ ಹೀರೋಗಿಂತನೂ ಚೆನ್ನಾಗಿ ಕಾಣಬಹುದು ಆನ್ ಸ್ಕ್ರೀನ್ ಅಂತ ಹೇಳಿ ತೋರಿಸ್ಬೇಕು, ಆ ಒಂದು ಲೆವೆಲ್ನ ಸೆಟ್ ಮಾಡಬೇಕು ಅಂತ ಹೇಳಿ I I am doing this.